ಗೊತ್ತಾಗದೇ ಇದ್ದವರು ವಿಡಿಯೋ ಮೇಲೆ ಮತ್ತೊಮ್ಮೆ ಟಚ್ ಮಾಡಿ ಆ ಮೂಲಕ ಸೆಟ್ಟಿಂಗಲ್ಲಿ ಆಡಿಯೋ ಟ್ರ್ಯಾಕ್ ಬದಲು ಮಾಡಿಕೊಂಡ್ರೆ ಇಂಗ್ಲೀಷಿನಲ್ಲಿ ಬರ್ತಾ ಇದ್ದರೆ, ಯೂಟ್ಯೂಬಿಂದ ಡಬ್ ಆಗಿದ್ದರೆ ಕನ್ನಡದಲ್ಲಿ ಮತ್ತೆ ಪ್ಲೇ ಆಗುತ್ತೆ.
ಓಂ ಮಾತ್ರೇ ನಮಃ, ಓಂ ಮಾತೃಭ್ಯೋ ನಮಃ, ಓಂ ಪಿತ್ರೇ ನಮಃ, ಓಂ ಪಿತೃಭ್ಯೋ ನಮಃ, ಓಂ ಗುರುಭ್ಯೋ ನಮಃ, ಓಂ ಆಚಾರ್ಯೇಭ್ಯೋ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಕುಲದೇವತಾ ಭೂದೇವಿ ಸಹಿತ ಲಕ್ಷ್ಮೀನಾರಾಯಣಾಯ ನಮಃ, ಓಂ ಉಮಾಮಹೇಶ್ವರಾಭ್ಯಾಂ ನಮೋ ನಮಃ. ಸಮಸ್ತ ಋಷಿ ಪರಂಪರೆಯನ್ನು, ಸಮಸ್ತ ಗುರು ಪರಂಪರೆಯನ್ನು ತಲೆಬಾಗಿ ನಮಿಸುತ್ತಾ ಸಮಸ್ತ ಮಿತ್ರವೃಂದಕ್ಕೆ ನಮಸ್ಕಾರಗಳು. ಜ್ಯೋತಿಷಕ್ಕೆ ಹೇಗೆ ಸಂಪರ್ಕಿಸಬೇಕು, ಎಷ್ಟು ಫೀಸ್ ಕಟ್ಟಬೇಕು, ಮತ್ತು ಜನ್ಮ ತಾರೀಕು ಇತ್ಯಾದಿಗಳು, ಜಾತಕ ಇಲ್ಲದಿದ್ದವರು ಏನು ಮಾಡಬೇಕು, ಹೇಗೆ ಸಂಪರ್ಕಿಸೋದು ಅಂದರೆ ನೀವು
ಈ ಸಂಖ್ಯೆಗೆ ನಿಮ್ಮ ಹೆಸರನ್ನು ವಾಟ್ಸಪ್ ಮಾಡಿ ಮಾಹಿತಿ ಪಡೆಯಿರಿ.
ಕಾರ್ತಿಕ ಮಾಸ 22/10/25ರಿಂದ 20/11/25ರವರೆಗೆ ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಈ ಕಾರ್ತಿಕ ಮಾಸದ ಶುಭಾಶಯಗಳು ತಮಗೆ. ಜ್ಯೋತಿಯನ್ನು ಬೆಳಗಿಸುವ ವಿಶೇಷವಾದಂತಹ ಮಾಸ ಕಾರ್ತಿಕ ಮಾಸ. ಜ್ಯೋತಿ ಮತ್ತು ಪರಮಾತ್ಮ ಮತ್ತು ನಮ್ಮ ಜ್ಞಾನ ಎಲ್ಲವೂ ಕೂಡ ಒಂದೇ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಪೂರ್ಣದಿಂದ ಪೂರ್ಣವನ್ನು ತೆಗೆದರೂ ಪೂರ್ಣ ಹಾಗೆಯೇ ಉಳಿಯುವಂಥದ್ದು ಪರಮಾತ್ಮ. ಅನೇಕ ಕೋಟಿ ಜೀವ ಜಂತುಗಳಲ್ಲಿ ಪ್ರವೇಶ ಮಾಡಿದರೂ ಮೂಲ ಪರಮಾತ್ಮ ಹಾಗೆ ಇರ್ತಾನೆ. ಹಾಗೆಯೇ ಅನೇಕ ಜ್ಯೋತಿಗಳನ್ನು ಒಂದೇ ಜ್ಯೋತಿಯಿಂದ ಬೆಳಗಿದಾಗ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಲಕ್ಷ ಜ್ಯೋತಿಗಳನ್ನು ಬೆಳಗಿಸಿದರೂ ಮೂಲ ಜ್ಯೋತಿ ಹಾಗೆ ಇರುತ್ತೆ. ಹಾಗೆಯೇ ನಮ್ಮ ಜ್ಞಾನವೂ ಕೂಡ ಅನೇಕರಿಗೆ ಹಂಚಿದಾಗ ಆ ಜ್ಯೋತಿ ಮೂಲ ಜ್ಞಾನ ಜ್ಯೋತಿ ಹಾಗೆ ಇರ್ತದೆ. ಹಾಗಾಗಿ ಪಾಪೋಪಿರಿಯತೆ ಏನ ತಮಸ್ಸೂರ್ಯೋದಯ ಯಥಾ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ. ಈ ಶ್ಲೋಕವನ್ನು ಕಾರ್ತಿಕ ಮಾಸದಲ್ಲಿ ಹೇಳ್ತಾ ಆ ಎಲ್ಲ ಪಾಪಗಳು ಕೂಡ ಸೂರ್ಯನ ಉದಯದಿಂದ, ಸೂರ್ಯನ ಬೆಳಕಿನಿಂದ ಕತ್ತಲೆ ಹೇಗೆ ನಿವಾರಣೆ ಆಗುತ್ತೋ ಹಾಗೆ ನಮ್ಮ ಅಜ್ಞಾನವೆಲ್ಲ ಕೂಡ ದೀಪ ಬೆಳಗುವುದರಿಂದ ಸಂಪೂರ್ಣವಾಗಿ ದೂರವಾಗಿ ನಮಗೆ ಎಲ್ಲ ರೀತಿಯಾದಂತಹ ಆತ್ಮಜ್ಯೋತಿ ಪ್ರಕಾಶಾರ್ಥಂ ದೀಪಂ ನಿತ್ಯಂ ನಮಾಮ್ಯಹಂ, ಆತ್ಮಜ್ಯೋತಿಯನ್ನು ಪ್ರಕಾಶ ಮಾಡಿಕೊಳ್ಳಿಕ್ಕಾಗಿ ಈ ನಿತ್ಯವೂ ಆ ದೀಪಜ್ಯೋತಿಯನ್ನು ನಮಿಸೋಣ. ಹಾಗಾಗಿ ದೀಪಾವಳಿ, ವೈಕುಂಠ ಚತುರ್ದಶಿ, ಧನ್ವಂತರಿ ಜಯಂತಿಯಂತಹ ಮಹಾಪರ್ವಗಳ ಶುಭಾಶಯಗಳು ಕೂಡ ತಮಗೆ. ಈ ಕಾರ್ತಿಕ ಮಾಸ ತಮಗೆ ಎಲ್ಲ ರೀತಿಯಾದ ಜ್ಞಾನ ಜ್ಯೋತಿಯನ್ನು ಬೆಳಗಿಸುವ ಮೂಲಕವಾಗಿ ಸಮಸ್ತ ವಿಧವಾಗಿ ಬಾಳಿನಲ್ಲಿ ಹೊಸ ಬೆಳಕು ಮೂಡುವಂತೆ ಮಾಡಲಿ ಎಂಬುವ ಆಶಯದೊಂದಿಗೆ
ಈ ಕಾರ್ತಿಕ ಮಾಸದಲ್ಲಿ ಗೋಚಾರವನ್ನು ನೋಡೋಣ. 24/10/25 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರವಾಗಿ ಆ ವೃಶ್ಚಿಕ ರಾಶಿಗೆ ಬುಧ ಪ್ರವೇಶ ಮಾಡುತ್ತಿದ್ದಾನೆ. ತೃತೀಯ ಶುಕ್ರವಾರದಂದು ಬುಧನ ಪ್ರವೇಶ. ಹಾಗೆ 27/10/25ರಂದು ಚತುರ್ಥಿಯ ದಿವಸ ಸೋಮವಾರದಂದು ಕುಜನು ವೃಶ್ಚಿಕ ರಾಶಿಗೆ ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ. ದ್ವಾದಶಿ ಭಾನುವಾರದಂದು ಅಂದರೆ 2/11/25ರಂದು ಕನ್ಯಾ ರಾಶಿಯಿಂದ ತುಲಾರಾಶಿಯನ್ನು ಶುಕ್ರನು ಪ್ರವೇಶ ಮಾಡುತ್ತಿದ್ದಾನೆ. ಹಾಗೆಯೇ ಭಾನುವಾರ ದ್ವಾದಶಿಯ ದಿನ ಸೂರ್ಯನು ವೃಶ್ಚಿಕ ರಾಶಿಯನ್ನು ತುಲಾರಾಶಿಯಿಂದ ಪ್ರವೇಶ ಮಾಡುತ್ತಿದ್ದಾನೆ 16/11/25 ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ. ಹಾಗೆಯೇ 5/11/25 ಬುಧವಾರ ಕಾರ್ತಿಕ ಪೌರ್ಣಿಮೆ.
ಮೇಷರಾಶಿಯಲ್ಲಿ. 20/11/25 ಗುರುವಾರ ಅಮಾವಾಸ್ಯೆ ತುಲಾರಾಶಿಯಲ್ಲಿ. ಮುಂದೆ ನೋಡುವ ಮುನ್ನ ನಿಮಗೊಂದು ಸದವಕಾಶ ನಮ್ಮ ಯೂಟ್ಯೂಬ್ ಚಾನಲಲ್ಲಿ. ಹೇಗೆಂದರೆ ಶ್ರೀ ಸರಸ್ವತಿ ಧ್ಯಾನಂ ಅಂಡರಲ್ಲಿ ಹ್ಯಾಶ್ಟ್ಯಾಗ್ ಪೀಪಲನ್ನು ನಾವು ಪ್ರಾರಂಭಿಸಿದ್ದು, ವಾಟ್ಸಪ್ ಮತ್ತು ಅರಟ್ಟೈಯಲ್ಲಿ ಕ್ವಶನ್ ಪರ್ಸನ್ ಎಂಬುದಾಗಿ ನಿಮ್ಮ ನಂಬರ್ ಅಪ್ಲೋಡ್ ಆಗ್ತಾ ಹೋಗುತ್ತೆ, 1 2 3 ಎಂಬುದಾಗಿ. ನಿಮ್ಮ ಪ್ರಶ್ನೆಯನ್ನು ಸರಸ್ವತಿ ಧ್ಯಾನಕ್ಕೆ ಸಂಬಂಧಿಸಿದ ಯಾವುದೇ ಸಂದೇಹವನ್ನು ಪ್ರಶ್ನೆ ಮೂಲಕವಾಗಿ ನಿಮ್ಮ ಊರು, ನಿಮ್ಮ ಪ್ರೊಫೆಷ್ನಲ್ ಮತ್ತು ನಿಮ್ಮ ಹೆಸರನ್ನು ನೀವು ಹೇಳುವ ಮೂಲಕ ಒಂದು ವಿಡಿಯೋ ಕ್ಲಿಪ್ಪನ್ನು ನಮಗೆ ಕಳಿಸಿದರೆ ಆ ವಿಡಿಯೋ ಕ್ಲಿಪ್ ಜೊತೆಗೆ ನಿಖರವಾದ ಉತ್ತರದ ಒಂದು ವಿಡಿಯೋವನ್ನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ ಹ್ಯಾಶ್ಟ್ಯಾಗ್ ಪೀಪಲ್ ಅಂಡರಲ್ಲಿ. ಹಾಗಾಗಿ ತ್ವರೆ ಮಾಡಿ ನಿಮ್ಮ ಪ್ರಶ್ನೆಯನ್ನು ಕೇಳಿ ಸದಾವಕಾಶ ಬಳಸಿಕೊಳ್ಳಿ. ಕಾರ್ತಿಕ ಮಾಸವು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಹೇಗೆ ಮೂಡಿಸುತ್ತಿದೆ ನೋಡೋಣ ಬನ್ನಿ. ಕನ್ಯಾ ರಾಶಿಯ ಅಧಿಪತಿಯಾದಂತಹ ಬುಧನು ದ್ವಿತೀಯದಿಂದ ತೃತೀಯಕ್ಕೆ ಪ್ರವೇಶ ಮಾಡ್ತಾ ಇರುವುದು ಕಾರ್ತಿಕ ಮಾಸದಲ್ಲಿ ಅತ್ಯುತ್ತಮವಾದಂತಹ ಗೋಚಾರ ಫಲಕ್ಕೆ ಪ್ರಧಾನ ಕಾರಕನಾಗಿ ಬುಧನು ಕಂಡುಬರುವಂಥದ್ದು. ವಿಶೇಷವಾಗಿ ಈ ಒಂದು ಕಾರ್ತಿಕ ಮಾಸ ನಿಮಗೆಲ್ಲ ಹೊಸ ಬೆಳಕನ್ನು ಮೂಡಿಸುತ್ತದೆ ಎನ್ನುವಲ್ಲಿ ಯಾವ ಸಂದೇಹವೇ ಇಲ್ಲ. ಕನ್ಯಾ ರಾಶಿಯವರಿಗೆ ಅತ್ಯಂತ ಉತ್ತಮವಾದ ಯೋಗಗಳು ಇಲ್ಲಿ ಕಂಡುಬರುವುದು ಅತ್ಯಂತ ಗಮನಾರ್ಹ. ಈ ವಿಡಿಯೋವನ್ನು ಕೊನೆಯವರೆಗೆ ಸ್ಕಿಪ್ ಮಾಡದೆ ನೋಡಿ, ಖಂಡಿತವಾಗಿ ಎಲ್ಲ ಅಂಶಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನಿಮಗೆ ಹೇಗೆ ಈ ಉತ್ತಮ ಫಲವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ, ಕಾರ್ತಿಕ ಮಾಸ ನಿಮ್ಮ ಜೀವನಕ್ಕೆ ಹೊಸ ಆಯಾಮವನ್ನು ಹೇಗೆ ಸೃಷ್ಟಿಸಬಲ್ಲದು, ಯಾವ ರೀತಿಯಾದ ಮಾರ್ಗದಿಂದ ಹೋದರೆ ನಿಮಗೆ ಅತ್ಯುತ್ತಮವಾದ ಫಲ ಲಭ್ಯವಾಗಬಲ್ಲದು ಎನ್ನುವ ಚಿಂತನೆಯನ್ನು ಮಾಡುವುದಕ್ಕೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ. ಮತ್ತೆ ನೋಡಿ, ಕಾಮೆಂಟ್ ಮಾಡುವವರು ಉತ್ತಮ ಸಂಸ್ಕಾರಯುಕ್ತವಾದ ಕಾಮೆಂಟ್ಗಳನ್ನು ಮಾಡ್ತಾರೆ ಅನ್ನೋ ಭರವಸೆ ನನಗಿದೆ ಕನ್ಯಾ ರಾಶಿಯವರು. ಮತ್ತು ಅತಿ ಹೆಚ್ಚಿನ ರೀತಿಯಲ್ಲಿ ಈ ವಿಡಿಯೋವನ್ನು ನೋಡಿದವರೆಲ್ಲರೂ ಕೂಡ ಕಾಮೆಂಟ್ ಮಾಡಬೇಕಾಗಿ ನಾನು ಆತ್ಮೀಯವಾಗಿ ವಿನಂತಿ ಮಾಡಿಕೊಳ್ತೇನೆ. ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ನೀವು ಕಾಮೆಂಟ್ ಮಾಡಿ. ಈ ಮಾತನ್ನು ಹೇಳೋದಕ್ಕೆ ಮುಖ್ಯ ಕಾರಣ ಇದೆ. ಈ ರಾಶಿಯ ಅಧಿಪತಿ ಬುಧ, ಅವನು ವಾಕ್ಕಾರಕನಾಗಿದ್ದಾನೆ. ಗುರು ಏಕಾದಶದಲ್ಲಿದ್ದಾನೆ. ಎಂತಹ ಸಂಸ್ಕಾರ ಮತ್ತು ಜ್ಞಾನಕಾರಕನಾದಂತಹ ಗುರುವು ಏಕಾದಶದಲ್ಲಿ ಉಚ್ಚ ಸ್ಥಾನದಲ್ಲಿ ಪ್ರವೇಶ ಮಾಡಿರುವುದು ಈ ಒಂದು ಕನ್ಯಾ ರಾಶಿಯವರಿಗೆ ಅದು ದೊಡ್ಡ ಯೋಗ. ಸಾಡೆ ಸಾತಿನ ರೂಪದಲ್ಲಿಯೇ ಸಮಸಪ್ತಕ ಶನಿ ಇರುವಂಥದ್ದು. ಗಂಡ ಹೆಂಡತಿಯರ ಮಧ್ಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಉಂಟಾಗುವ ಲಕ್ಷಣಗಳಿದ್ದರೂ ಕೂಡ ಗುರುವು ಸಂಸ್ಕಾರಯುಕ್ತನಾಗಿದ್ದರಿಂದ ಈ ದೋಷವನ್ನು ನಿವಾರಣೆ ಮಾಡಲಿಕ್ಕೆ ನೀವು ಗಂಡ ಹೆಂಡತಿಯರ ಮಧ್ಯದಲ್ಲಿ ಆಡುವ ಮಾತುಗಳಲ್ಲಿ ಬಳಸುವ ಪದಗಳು ಅತಿ ಮುಖ್ಯ ಭೂಮಿಕೆಯನ್ನು ನಿರ್ವಹಿಸುತ್ತವೆ. ಉತ್ತಮ ಭಾವನಾಯುಕ್ತ, ಉತ್ತಮ ಉದ್ದೇಶಯುಕ್ತವಾದಂಥ ನಿಮ್ಮ ಸಂಸ್ಕಾರಯುಕ್ತವಾದ ನಿಮ್ಮ ಮಾತುಗಳು ನಿಮ್ಮ ಗಂಡ ಹೆಂಡತಿಯ ಮಧ್ಯದಲ್ಲಿ ಅತ್ಯಂತ ಉತ್ತಮ ಸಾಮರಸ್ಯತೆಯನ್ನು ನಿರ್ಮಿಸಬಲ್ಲವು. ಇಲ್ಲವಾದರೆ ಶನೇಶ್ವರನ ಪರಿಣಾಮದಿಂದಾಗಿ ದುರುದ್ದೇಶಯುಕ್ತವಾದ ಅಥವಾ ವ್ಯಂಗ್ಯ ಕುಹಕಾದಿಗಳ ಆ ಮಾತುಗಳೇನಾದ್ರು ನಿಮ್ಮಲ್ಲಿದ್ದರೆ ಹಳೆಯ ವಿಚಾರಗಳನ್ನು, ಶನೇಶ್ವರ ಹಳೆಯ ವಿಚಾರಗಳನ್ನು ಮತ್ತೆ ಎತ್ತಿ ಎತ್ತಿ ಮಾತನಾಡುವ ರೂಢಿ ಇದ್ದರೆ ಗಂಡ ಹೆಂಡತಿಯರ ಮಧ್ಯದಲ್ಲಿ ಸಾಮರಸ್ಯತೆ ಹೊರಟು ಹೋಗ್ತದೆ. ಅದನ್ನು ಮಾಡಬೇಡಿ. ಇದು ಅತಿ ಮುಖ್ಯವಾದ ಅಂಶ ಕೂಡ.
ರಾಶಿಯ ಅಧಿಪತಿ ನೋಡಿ ಶುಕ್ರನ ಒಂದು ಮನೆಯಲ್ಲಿ ಬುಧನು ತೃತೀಯಕ್ಕೆ ಹೋಗ್ತಾ ಇರುವಂಥದ್ದು, ರವಿ ಕುಜ ಬುಧ ಯುತಿ ಎನ್ನುವಂಥದ್ದು ಅನೇಕ ವ್ಯವಹಾರಗಳಲ್ಲಿ ಕಳೆದು ಹೋದಂತಹ ಪಿತೃ ಆಸ್ತಿಗಳಲ್ಲಿ ಅಥವಾ ಪಿತೃ ಆಸ್ತಿಯಲ್ಲಿ ಕೋರ್ಟ್ ವ್ಯಾಜ್ಯ ಇತ್ಯಾದಿಗಳಲ್ಲಿ ಅನೇಕ ಯಶಸ್ಸು ಸಿಗುವಂಥ ಯೋಗವನ್ನು ಈ ರವಿ ಕುಜ ಬುಧ ಯೋಗಗಳು ನಿಮಗೆ ಉಂಟು ಮಾಡ್ತವೆ. ಈ ರವಿ ಕುಜ ಬುಧ ಯೋಗದಿಂದಲೇ ಅನೇಕ ಮಾತುಗಳ ಕಥೆಗಳಲ್ಲಿ ಯಶಸ್ಸು ಮತ್ತು ಸಹೋದರ ಕ್ಷೇತ್ರದ ಸಹಕಾರ ಇತ್ಯಾದಿಗಳು ಲಭ್ಯವಾಗುವ ಎಲ್ಲ ಲಕ್ಷಣಗಳಂತೂ ಖಂಡಿತ ಇದೆ. ಸಪ್ತಮಾಧಿಪತಿ ಏಕಾದಶದಲ್ಲಿರುವುದರಿಂದ ಹೆಂಡತಿ ಅಥವಾ ಗಂಡನ ಜಾತಕದ ಬಲದಿಂದಲೂ ಕೂಡ ಅತ್ಯುತ್ತಮವಾದ ಫಲ ಲಭ್ಯವಾಗಬಲ್ಲದು. ನಿಮ್ಮ ನಿಮ್ಮ ವೈಯಕ್ತಿಕ ಸಂಸ್ಕಾರ, ವ್ಯಕ್ತಿತ್ವ ಭಿನ್ನತೆಗೆ ತಕ್ಕಂತೆ ನಿಮ್ಮ ನಿಮ್ಮ ಪ್ರಾದೇಶಿಕ ಭಿನ್ನತೆ ಮತ್ತು ನಿಮ್ಮ ಬುದ್ಧಿಯ ಒಂದು ಚಾಣಾಕ್ಷತೆ ಯಾವ ರೀತಿಯಾಗಿ ನೀವು ಸ್ವೀಕರಿಸ್ತೀರಿ ಮತ್ತು ಯಾವ ರೀತಿಯ ನಿರ್ಣಯ ತೆಗೆದುಕೊಳ್ತೀರಿ, ಯಾರನ್ನು ಯಾವ ದೃಷ್ಟಿಯಿಂದ ನೋಡ್ತೀರಿ ಇತ್ಯಾದಿಗಳ ಮೇಲೆ ಅವಲಂಬಿತವಾಗಿ ಉತ್ತಮವಾದ ಫಲ ನಿಮಗೆ ಲಭ್ಯವಾಗಬಲ್ಲದು. ಸಹೋದರ ಕ್ಷೇತ್ರದಲ್ಲಿರುವಂತಹ ವ್ಯಯಾಧಿಪತಿಯು ರವಿಯು ಸಹೋದರ ಕ್ಷೇತ್ರದಲ್ಲಿರುವುದರಿಂದಾಗಿ ಸಹೋದರರ ಸಹಕಾರದಿಂದ ಕಳೆದು ಹೋದಂತಹ ಒಂದಿಷ್ಟು ವಿಷಯಗಳು ನಿಮಗೆ ಪಿತೃವರ್ಗದಿಂದ ಬಂದಂತಹ ದೋಷಗಳು ಕೂಡ ನಿವಾರಣೆ ಆಗುವಂತಹ ಯೋಗ. ಆದ್ದರಿಂದಾಗಿ ಕೌಟುಂಬಿಕವಾದಂತಹ ಉತ್ತಮ ಫಲ ನಿಮಗೆ ಲಭ್ಯವಾಗುವಂಥ ಯೋಗ ಶುಕ್ರನಿಂದಲೂ ಕೂಡ ಲಭ್ಯವಾಗುವುದರಿಂದ ದ್ವಿತೀಯ ಸ್ವಸ್ಥಾನಕ್ಕೆ ಬಂದಂತಹ ಶುಕ್ರನಿಂದ ಅಧಿಕವಾದ ಲಾಭಾಂಶಗಳು ಕಂಡುಬರುವಂಥದ್ದು. ಕುಟುಂಬ ಮತ್ತು ಮಿತ್ರ ಕ್ಷೇತ್ರದ ಸಹಕಾರದಿಂದಲೂ ಪಾರ್ಟ್ನರ್ ಉದ್ಯೋಗದಲ್ಲಿ ಅತ್ಯುತ್ತಮವಾದ ಯೋಗವು ಮತ್ತು ಈ ಒಂದು ಟ್ರೇಡಿಂಗ್ ಅಥವಾ ಶೇರ್ ಮಾರ್ಕೆಟ್ ಇತ್ಯಾದಿಗಳಲ್ಲಿ ಕೂಡ ಗುರು ಮಾರ್ಗದರ್ಶನದಿಂದ ಉತ್ತಮ ಫಲ, ಉತ್ತಮವಾದ ಲಾಭಾಂಶಗಳು ಕೂಡ ಕಂಡುಬರ್ತದೆ. ಹಾಗೆಯೇ ನಿಮಗೆ ಆರನೇ ಮನೆಯಲ್ಲಿರುವ ರಾಹುವು ಅನೇಕ ಶತ್ರುಗಳನ್ನು ಹುಟ್ಟುಹಾಕಬಹುದು. ಅದಕ್ಕಾಗಿ ಸ್ವಲ್ಪ ಯಾವುದೇ ರೀತಿಯಾದ ನಿರಹಂಕಾರ ನಿಮ್ಮಲ್ಲಿದ್ದರೆ, ಅಜ್ಞಾನವಿಲ್ಲದಿದ್ದರೆ ಆ ಶತ್ರು ನಿರ್ವಹಣೆ ನಿಮಗೆ ಸುಲಭವಾಗಬಲ್ಲದು. ನೀವು ಕೂಡ ಅದೇ ರೀತಿಯ ಶತ್ರುತ್ವವನ್ನು ಸಾಧಿಸುತ್ತಾ ಹೋದರೆ ಅದು ಅತಿ ದೊಡ್ಡ ದೋಷವಾಗಿ ಇನ್ನೊಂದಿಷ್ಟು ಶತ್ರುಗಳು ಜಾಸ್ತಿ ಆಗಬಲ್ಲರೆ ಹೊರತು ಕಡಿಮೆ ಆಗುವುದಿಲ್ಲ. ಕ್ಯಾಲ್ಸಿಯಂ ಕೊರತೆ ಇತ್ಯಾದಿಗಳು ದೇಹದಲ್ಲಿ ಆಗುವ ಲಕ್ಷಣಗಳು ಕೂಡ ಇರುವುದರಿಂದ ಅದರ ಬಗ್ಗೆ ಕೂಡ ಹೆಚ್ಚಿನ ಜನ ಗಮನ ಕೊಡಬೇಕಾಗಿ ವಿನಂತಿ. ಅದೇ ರೀತಿಯಾಗಿ ಈ ಒಂದು ರಾಶಿಯ ಫಲವನ್ನು ನಾವು ನೋಡ್ತಾ ಹೋದರೆ ಅನೇಕ ವಿಧದಲ್ಲಿ ಇದು ಯಾವ ಗುರು, ಶುಕ್ರ, ರವಿ, ಕುಜ, ಬುಧ ಈ 5 ಗ್ರಹಗಳು ಮತ್ತು ಶನೈಶ್ಚರ ಇವನು ಆ ಕಡೆ ಒಳ್ಳೆಯವರಿಗೆ, ಕೆಲವರಿಗೆ ಒಳ್ಳೆಯದನ್ನು ಕೆಲವರಿಗೆ ಕೆಟ್ಟದ್ದನ್ನು ಮಾಡುವಂತಹ ಸಾಧ್ಯತೆಗಳು. ಅಂದರೆ ಶನೈಶ್ಚರ ಏನು ಕೆಟ್ಟದ್ದು ಮಾಡೋದಿಲ್ಲ. ಈಶ್ವರ ಆರಾಧನೆ ಮಾಡಿ ಒಳ್ಳೆಯ ಶುದ್ಧ ಭಾವನಾಯುಕ್ತ ದುರುದ್ದೇಶವಿಲ್ಲದ ಭಾವನೆಯಿಂದ ವಸುಧೈವ ಕುಟುಂಬಕಂ ಎನ್ನುವಂತೆ ಎಲ್ಲ ರೀತಿಯಾದಂತಹ ವೈಶಾಲ್ಯ ಮನೋಭಾವನೆಯಿಂದ ಸ್ವಾರ್ಥವನ್ನು ಬಿಟ್ಟು ನಿಸ್ವಾರ್ಥವಾದ ಚಿಂತನೆಯೊಂದಿಗೆ ಮುನ್ನಡೆದರೆ ಶನೈಶ್ಚರನ ಒಳ್ಳೆಯ ಫಲ ಸಿಗತ್ತೆ.
ಹಾಗಾಗಿ ಈ ಹೆಚ್ಚಿನ ಗ್ರಹಗಳು ಅತಿ ಉತ್ತಮವಾದಂತಹ ಒಂದು ಉತ್ತಮವಾದ ಫಲವನ್ನೇ ನೀಡುವಂತಹ ಯೋಗವನ್ನು ಹೊಂದಿ ಕೊಡುವುದರಿಂದ ನೀವು ಅದನ್ನು ತೆಗೆದುಕೊಳ್ಳುವಲ್ಲಿ ಅರ್ಹತೆಯನ್ನು ಹೊಂದಿದರೆ ಸಾಕು. ಹಾಗಾಗಿ ನಮ್ಮ ವಿಡಿಯೋವನ್ನು ನೋಡದೆ ಕಾಮೆಂಟ್ ಮಾಡುವವರಿಗೆ ನಾವೇನು ಹೇಳಬಾರದು, ಯಾಕೆಂದರೆ ಅವರೆಲ್ಲ ಧರ್ಮ ವಿರೋಧಿ ಸಂಘಗಳು ತುಂಬ ತಲೆ ಎತ್ತಿದ್ದಾವೆ. ಆದರೆ ಯಾರಿಗೆ ಶ್ರದ್ಧೆ, ಭಕ್ತಿ, ಗುರು ಹಿರಿಯರಲ್ಲಿ ವಿನಯ, ತಾಯಿ ತಂದೆಯರಲ್ಲಿ ಗೌರವ ಇರ್ತದೆಯೋ, ಸಮಾಜದ ಮೇಲೆ ಗೌರವ ಇರ್ತದೆಯೋ, ತನ್ನ ಮೇಲೆ ತನಗೆ ನಂಬಿಕೆ ಇರ್ತದೆಯೋ, ದೇವರನ್ನು ನಂಬಿ ಶ್ರದ್ಧಾಭಕ್ತಿಯುಕ್ತವಾಗಿ ಪೂಜೆ ಇತ್ಯಾದಿಗಳನ್ನು ಮಾಡ್ತಾರೋ, ಸತ್ಯವನ್ನೇ ಪ್ರಾಮಾಣಿಕತೆಯಿಂದ ನಡೆಸಿಕೊಂಡು ಬಂದು ಧರ್ಮದ ಆಚರಣೆಯಲ್ಲಿರ್ತಾರೋ ಅಂಥವರಿಗೆ ಗುರು ಖಂಡಿತವಾಗಿ ಅತ್ಯುತ್ತಮವಾದ ಫಲವನ್ನು ನೀಡುವಲ್ಲಿ ಸಂಪೂರ್ಣವಾಗಿ ಸಹಕಾರ ನೀಡ್ತಾನೆ. ಆ ದೈವ ಬಲ ನಿಮಗೆ ಸದಾಕಾಲ ನಿಮಗೆ ಇರುವಂತಾಗಲಿ ಅಂತ ಸಮಸ್ತ ಸಜ್ಜನರಿಗೆ ಶ್ರದ್ಧಾ ಭಕ್ತಿ ಯುಕ್ತರಾದಂತಹ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಎನ್ನುವಂತೆ ನಾವು ನಂಬಿದ ನಾಗಶಕ್ತಿ ವಿನಾಯಕನಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಹಾಗಾಗಿ ನಿಮ್ಮ ಸಂಪೂರ್ಣ ಒಳಿತು ಈ ಕಾರ್ತಿಕ ಮಾಸದಲ್ಲಿ ಜೀವನಕ್ಕೆ ಭದ್ರ ಬುನಾದಿಯಾಗಿ ಅತ್ಯುತ್ತಮವಾದ ಹೊಸ ಮಾರ್ಗಗಳು ನಿಮಗೆ ಲಭ್ಯವಾಗಿ ಎಲ್ಲದರಲ್ಲೂ ಕೂಡ ಯಶಸ್ಸು ಉಂಟಾಗಲಿ ಎಂಬುದಾಗಿ ನಾವು ಈ ರೀತಿಯಾಗಿ ಪ್ರಾರ್ಥನೆ ಮಾಡ್ತೇವೆ. ಮೊದಲು ವಿಘ್ನ ನಿವಾರಣೆಗಾಗಿ ಮಹಾಗಣಪತಿಯನ್ನು ಹೇಗೆ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ, ಅದೇ ರೀತಿ ನೀವು ಕೂಡ ಈ ಪ್ರಾರ್ಥನೆಯನ್ನು ನಿತ್ಯ ಮಾಡುವುದು ಒಳಿತು. ಅದರಿಂದ ನಿಮಗೆ ತುಂಬ ಒಳ್ಳೆಯದು ಕೂಡ ಆಗಬಲ್ಲದು. ನಾವು ನಂಬಿದ ನಾಗಶಕ್ತಿ ವಿನಾಯಕ ನಿಮಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಮುದ್ಗಲ ಪುರಾಣ, ಗಣೇಶ ಪುರಾಣಗಳಲ್ಲಿ ಇದೇ ನಾಗಶಕ್ತಿ ವಿನಾಯಕನ ಬಗ್ಗೆ ಹೇಳಿದ್ದಾರೆ. ಈ ಒಂದು ಆಧಾರದ ಮೇಲೆ ಇದು ಅತ್ಯಂತ ಉತ್ತಮವಾದಂತಹ ನಾಗಶಕ್ತಿ ವಿನಾಯಕನ ಆರಾಧನೆ ಸಮಸ್ತ ವಿಘ್ನಗಳನ್ನು ನಿವಾರಣೆ ಮಾಡಿ ವಿದ್ಯೆ, ವಿವಾಹ, ಯಜ್ಞಾದಿಗಳ ಮೇಲೂ ಕೂಡ, ಅಂದರೆ ನಾವು ಮಾಡುವ ಜಾಬ್ ಇತ್ಯಾದಿಗಳಲ್ಲೂ ಕೂಡ ಅತಿ ಹೆಚ್ಚಿನ ಫಲವನ್ನು ನೀಡಬಲ್ಲದು. ಆ ಪ್ರಾರ್ಥನೆಯನ್ನು ಈ ರೀತಿಯಾಗಿ ಮಾಡಿ. ವಿದ್ಯಾ ವಿವಾಹ ಯಜ್ಞಾನಾಂ ವಂದೇ ವಿಘ್ನ ನಿವಾರಿಣಂ ನಾಗಶಕ್ತಿ ಸಮಾಯುಕ್ತಂ ನಾಗಯಜ್ಞೋಪವೀತಿನಂ ನಾಗಯಜ್ಞೋಪವೀತೇನ ಭೂಷಿತೋ ಯಜ್ಞಕಾರಣ ಬ್ರಹ್ಮಾಂಡವ್ಯಾಪಿನಂ ವಂದೇ ನಾಗಶಕ್ತಿ ವಿನಾಯಕಂ. ಸರ್ವಮಂಗಲಮಾಂಗಲ್ಯಂ ಸರ್ವಶಕ್ತಿಪ್ರದಾಯಕಂ ವಂದೇಹಂ ಸತತಂ ಭಕ್ತ್ಯಾ ನಾಗಶಕ್ತಿ ವಿನಾಯಕಂ. ಗಂಭೀರವದನಂ ದೇವಂ ಗಂಭೀಜಾಕ್ಷರಗರ್ಭಿತಂ ಗಕಾರರೂಪ ಸರ್ವಸ್ವಂ ಗಂ ಗಣೇಶಂ ನಮಾಮ್ಯಹಂ ಎಂಬುದಾಗಿ ಪ್ರಾರ್ಥಿಸುತ್ತಾ ನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ತಾಯಿ ಕೈಯನ್ನು ನೋಡಿ ಕರಾಗ್ರೆ ವಸತೆ ಲಕ್ಷ್ಮಿ, ಅದರ ನಂತರದಲ್ಲಿ ಈ ಶ್ಲೋಕದೊಂದಿಗೆ ನೀವು ಕೈಗಳನ್ನು ದರ್ಶನ ಮಾಡಿಕೊಂಡು ತಾಯಿ ತಂದೆಗೆ ಮನಸ್ಸಿನಲ್ಲಿಯೇ ನಮಸ್ಕಾರ ಮಾಡಿ, ಪ್ರತ್ಯಕ್ಷವಾಗಿದ್ದಲ್ಲಿ ಅವರಿಗೂ ಕೂಡ ನಮಸ್ಕಾರ ಮಾಡಿ ಗುರು ಗಣಪತಿಯನ್ನು ನಮಿಸುತ್ತಾ ಕುಲದೇವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ನಿಮಗೆ ಈ ಒಂದು ಕಾರ್ತಿಕ ಮಾಸ ದೀಪವನ್ನು ಹಚ್ಚುವುದರಿಂದಲೇ ನಿಮಗೆ ಅನೇಕ ದೋಷಗಳು ನಿವಾರಣೆ ಆಗಬಲ್ಲವು. ಆ ಒಂದು ಎಣ್ಣೆಯನ್ನು ತೆಗೆದುಕೊಂಡ ಬತ್ತಿ ಪ್ರಜ್ವಾಲ್ಯಮಾನವಾದಂತಹ ದೀಪವನ್ನು ಬೆಳಗಿ ಜಗತ್ತಿಗೆ ಬೆಳಕನ್ನು ನೀಡುವಂತಹ ವ್ಯವಸ್ಥೆಯನ್ನು ಮಾಡುವುದೇ ದೀಪ.
ಹಾಗಾಗಿ ಅಂತಹ ಒಂದು ಅದ್ಭುತವಾದಂತಹ ಸಾಂಕೇತಿಕವಾದ ದೀಪವನ್ನು ಭಕ್ತಿಯುಕ್ತವಾಗಿ ನಿಮ್ಮ ಜ್ಞಾನಪೂರ್ವಕವಾಗಿ ನೀವು ಆ ಪರಮಾತ್ಮನಿಗೆ ಅರ್ಪಣೆ ಮಾಡ್ತಾ ಬಂದರೆ ನಿಮ್ಮ ಮನೋಬಲ ಮತ್ತು ಆತ್ಮಬಲದ ವೃದ್ಧಿ ಆಗಲಿಕ್ಕಿದೆ. ಇದು ನಿಮಗೆ ಅತ್ಯಂತ ಉತ್ತಮವಾದ ಆರೋಗ್ಯವನ್ನು ಕೂಡ ನೀಡಬಲ್ಲದು. ಆದ್ದರಿಂದ ನಿಮ್ಮ ಕುಲದೇವರ ಆರಾಧನೆಯನ್ನು ಮಾಡ್ತಾ ಕುಲದೇವರಿಗೂ ಕೂಡ ಆ ದೀಪವನ್ನು ಬೆಳಗುತ್ತಾ ಸಮಸ್ತ ವಿಧವಾದ ಜೀವನದಲ್ಲಿ ಹೊಸ ಬೆಳಕನ್ನು ಕಾಣುವಂತೆ ನೀವು ಕೂಡ ಆಗಿ ನಿಮಗೆ ಈ ಒಂದು ಕಾರ್ತಿಕ ಮಾಸ ಗುರುವಿನ ಅನುಗ್ರಹದಿಂದ ಮಾತೃವರ್ಗ, ಪಿತೃವರ್ಗ, ಗಣೇಶ ಅನುಗ್ರಹ, ಕುಲದೇವತಾ ಅನುಗ್ರಹ ಸಂಪೂರ್ಣವಾಗಿ ಲಭಿಸಿ ಉತ್ತಮ ಫಲ ಸಿಗುವಂತಾಗಲಿ. ಇನ್ನು ಉಳಿದಂತೆ ಅತಿ ಕೆಟ್ಟ ಫಲಗಳು ಯಾವುದೂ ಕಂಡುಬರುವುದಿಲ್ಲ. ಆದರೂ ಕೂಡ ಕೆಟ್ಟ ಫಲಗಳನ್ನು ಅನುಭವಿಸುತ್ತಿದ್ದ ಜನರಾರಾದರೂ ಕನ್ಯಾ ರಾಶಿಯಲ್ಲಿ ಹುಟ್ಟಿದ್ದರೆ ಖಂಡಿತವಾಗಿ ನಿಮ್ಮ ಜಾತಕದಲ್ಲಿಯ ದೋಷಗಳಿರಬಹುದು, ಕುಟುಂಬ ದೋಷಗಳಿರಬಹುದು. ಜಾತಕ ಪರಿಶೀಲನೆ ಅಥವಾ ಅದರ ಜೊತೆಗೆ ಪ್ರಶ್ನೆ ಮಾರ್ಗದ ಅನುಸರಣೆ ನಿಮ್ಮ ಕಷ್ಟಗಳಿಗೆ ಪರಿಹಾರವಾಗಬಲ್ಲದು. ಅದಕ್ಕಾಗಿ ನಮ್ಮನ್ನು ಕೂಡ ಸಂಪರ್ಕಿಸಬಹುದು. ಗುರು ಜಪಾದ ಮಂತ್ರದ ಉಪದೇಶಕ್ಕೂ ಕೂಡ ನಮ್ಮನ್ನು ಸಂಪರ್ಕಿಸಲು ಅವಕಾಶವಿದೆ. ಹಾಗೆಯೇ ಮುಂದಿನ ಮಾತುಗಳನ್ನು ದಯವಿಟ್ಟು ಕೇಳಿ, ಇದು ಅತಿ ಮುಖ್ಯವಾದ ಸಂದೇಶ.
ಮಿತ್ರರೇ, ನಮ್ಮ ಚಾನಲನ್ನು ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿ. ಹಾಗೆಯೇ ಶೇರ್ ಮಾಡುವ ಮೂಲಕವಾಗಿ ನಮ್ಮ ಈ ಉತ್ತಮ ಮಾಹಿತಿಯ ವಿಡಿಯೋಗಳನ್ನು ಎಲ್ಲರಿಗೂ ಕೂಡ ಹಂಚಬೇಕಾಗಿ ವಿನಂತಿ. ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕವಾಗಿ ನಮ್ಮ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ಲಭ್ಯವಾಗುವಂತೆ ಕಲ್ಪಿಸಿಕೊಳ್ಳಿ ಎಂಬ ವಿನಂತಿಯ ಜೊತೆಗೆ ನಿಮ್ಮ ನಿಮ್ಮ ಸಂಸ್ಕಾರಕ್ಕೆ ತಕ್ಕಂತೆ ಈ ಕಾಮೆಂಟ್ಗಳನ್ನು ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮತ್ತು ಮುಖ್ಯವಾದ ವಿಷಯಕ್ಕೆ ಬರ್ತೇನೆ ಮಿತ್ರರೇ. ಈ ಕಾಲಘಟ್ಟದ ವಿದ್ಯಾರ್ಥಿಗಳಲ್ಲಿ ನಿರಾಸೆ ಹತಾಶೆಗಳು ಹೆಚ್ಚುತ್ತಿದ್ದು, ಸಂಸ್ಕಾರದ ಪ್ರಮಾಣವೂ ದಿನೇ ದಿನೇ ಕುಗ್ಗುತ್ತಿದ್ದು, ಅವರ ಉತ್ತಮ ಯಶಸ್ಸಿನ ದಾರಿ ದುರ್ಗಮವಾಗುತ್ತಿದೆ. ಅಂತೆಯೇ ವಿವಾಹ ಸಮಯಕ್ಕೆ ಕಾಲಿಡುತ್ತಿರುವ ಯುವಕ ಯುವತಿಯರು ಕಾಲಘಟ್ಟದ ಅನಿವಾರ್ಯತೆಯ ಹೊಡೆತಕ್ಕೆ ಸಿಲುಕಿ ಜೀವನ ನಿರೂಪಣೆಯ ದಾರಿಯಲ್ಲಿ ಭಯ ಆತಂಕಗಳಿಗೆ ಸಿಲುಕಿ ತ್ರಿಶಂಕು ಜೀವನ ನಡೆಸುತ್ತಾ ಇತ್ತ ದೇವರನ್ನು ಜ್ಯೋತಿಷವನ್ನು ನಂಬಲಾಗದ ಸ್ಥಿತಿಯಲ್ಲೂ ಅತ್ತ ಜಾಬ್ ಪಡೆದುಕೊಳ್ಳುವಲ್ಲಿ ಮತ್ತು ಅದರಲ್ಲಿ ಯಶಸ್ಸನ್ನು ಪಡೆಯುವಲ್ಲಿ ಹಿನ್ನಡೆ ಪಡೆದು ಜೀವನವನ್ನು ಅರ್ಥಹೀನವನ್ನಾಗಿ ಮಾಡಿಕೊಳ್ಳುವತ್ತ ದಿಗ್ಭ್ರಮೆಗೆ ಸಿಲುಕಿರುವುದು ಕಹಿ ಸತ್ಯ. ತಮ್ಮ ಮಗಳು ಮತ್ತು ಮಗ ಇದನ್ನೆಲ್ಲ ನಂಬುವುದಿಲ್ಲ ಸ್ವಾಮಿ ಎನ್ನುವರು ನಮ್ಮಲ್ಲಿ ಅವರನ್ನು ಕರೆದುಕೊಂಡು ಬನ್ನಿ. ಅವರು ಖಂಡಿತ ಕೆಟ್ಟವರಲ್ಲ, ಅವರು ನಿಮ್ಮ ಮಕ್ಕಳು ಕಾಲಘಟ್ಟದ ಪರಿಣಾಮಕ್ಕೆ ಒಳಗಾಗಿರುತ್ತಾರೆ. ಸರಿಯಾದ ಅರಿವು ಮೂಡಿಸಿ ಸರಿಯಾದ ಮಾರ್ಗದರ್ಶನ ನೀಡಿ ಅವರ ಬಾಳು ಬೆಳಕಾಗುವಂತೆ ಮಾಡೋಣ. ಬನ್ನಿ, ಕೈ ಜೋಡಿಸಿ. ಅಂತೆಯೇ ಇವತ್ತಿನ ಸಮಾಜದಲ್ಲಿ ಅದೆಷ್ಟು ಅಧ್ಯಯನ ಮಾಡಿ ಉತ್ತಮವಾದಂತಹ ಜಾಬಲ್ಲಿ ಇದ್ದು ಉತ್ತಮವಾದ ಧನವನ್ನು ಸಂಗ್ರಹಿಸುತ್ತಿದ್ದರೂ ಕೂಡ ನೆಮ್ಮದಿ ಇಲ್ಲದೇ ಇರುವಂತಹ ಜೀವನವನ್ನು ಸಾಗಿಸುತ್ತಿರುವವರ ಸಂಖ್ಯೆ ಹೆಚ್ಚುತ್ತಿರುವುದು ನಿರಾಶಾದಾಯಕ. ಅಂತಹ ಯಾವುದೇ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಮ್ಮನ್ನು ಭೇಟಿಯಾಗಿ ಸರಿಯಾದ ಮಾರ್ಗದರ್ಶನ ಪಡೆಯಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಲೋಕ ಸಮಸ್ತ ಸುಖಿನೋ ಭವಂತು. ಧನ್ಯವಾದಗಳು ಮಿತ್ರರೇ.